ಈ ಬಾಳೆ ನೀವೆಲ್ಲಾದ್ರೂ ನೋಡಿದ್ದೀರಾ? ಇದಕ್ಕೆ ಕಲ್ಲು ಬಾಳೆ ಅಂತ ಹೇಳೋದು. ತುಂಬ ದೊಡ್ಡದಾಗಿ ಬೆಳೀತದೆ. ಅದೇ ಕಾಡು ಕಂಚಲ ಅಂತ ಹೇಳಿದ್ರೆ ಕಾಡಲ್ಲಿ ಒರಿಜಿನಲ್ ಆಗಿರುವಂಥದ್ದು. ಇದಕ್ಕೆ ಯಾವುದೇ ಪರಾಗಸ್ಪರ್ಶದ ಅವಶ್ಯಕತೆ ಇರುವುದಿಲ್ಲ. ಅದರಲ್ಲೇ ಗಂಡು ಹೆಣ್ಣು ಎರಡು ಕೂಡ ಅದರಲ್ಲೇ ಆಗ್ತದೆ. ಇನ್ನೊಂದು ಗುಣ ಹೇಗಿದೆ ಅಂತೇಳಿ, ಭಾರಿ ಏನು ಹೈಟ್ ಹೋಗ್ತದೆ ಅಂತ ಹೇಳಕ್ ಬರಲ್ಲ, ಆದರೆ ಗೊನೆ ತುಂಬ ನೋಡಲಿಕ್ಕೆ ಆಕರ್ಷಣೀಯವಾಗಿದೆ. ನೋಡಿ, ಮಕ್ಕಳ ಕುಂದನ್ ಅಂತೇಳಿ 1 ಅಡಿ ಉದ್ದ ಬರುವಂಥ ಪೈನಾಪಲ್ನ ಗಿಡ. ನಾನು ಮೊನ್ನೆ ತೋರಿಸಿದ್ದು ನಮ್ಮ ಲೋಕಲ್ ವೆರೈಟಿಗಳು. ಇದೆಲ್ಲ ಕೇರಳದಲ್ಲಿ ಹೆಚ್ಚು ಉಪಯೋಗ ಮಾಡ್ತಾರೆ. ವೆರಿಗೇಟೆಡ್ ಬಾಳೆ ಅಂತೇಳಿ. ಇದು ಯಾವುದೇ ಎಲೆಗೆ ರೋಗ ಬಂದು ಈ ರೀತಿ ಕಲರ್ ಆಗಿರುವಂಥದ್ದಲ್ಲ. ನೋಡಿ, ಬಿಳಿ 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 ಆಗಿರುವಂಥದ್ದು. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ತಾಲೂಕಿನ ಉಪ್ಪಿನಂಗಡಿ ಪಕ್ಕದ ಬಜತ್ತೂರು ಗ್ರಾಮದ ಒಂದು ವಿಶೇಷವಾಗಿರುವಂತಹ ಬಾಳೆಯ ತೋಟಕ್ಕೆ ಬಂದಿದ್ದೇನೆ. ಬೇರೆ ಬೇರೆ ವೆರೈಟಿಯ ಬಾಳೆ, ಅದರೊಟ್ಟಿಗೆ ಅವರಿಗೆ ಬೇಕಾಗಿರುವಂಥ ಮನೆಗೆ ಬೇಕಾದ ತರಕಾರಿಗಳು, ಅದರಲ್ಲೂ ಪುನಃ ಸ್ಪೆಷಲ್ ವೆರೈಟಿಗಳೆಲ್ಲವನ್ನು ಕೂಡ ಬೆಳೆದಿದ್ದಾರೆ. ಅದೆಲ್ಲವನ್ನು ನಿಮಗೆ ತೋರಿಸ್ತಾ ತೋರಿಸ್ತಾ ಅವರ ಪರಿಚಯ ಮಾಡ್ತಾ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ ಬಾಳೆಯ ತೋಟದ ಕಡೆಗೆ. ನೋಡಿ ಸ್ನೇಹಿತರೆ, ಈ ಬಾಳೆ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಪೂಪುಲು ಬಾಳೆ ಅಂತ ಹೇಳುವಂಥದ್ದು. ಇದು ಚಿಪ್ಸಿಗೆ ಹೆಚ್ಚು ಉಪಯೋಗ ಆಗ್ತದೆ ಅಂತ ಹೇಳ್ತಾರೆ. ಹಣ್ಣು ಅಷ್ಟು ಚೆನ್ನಾಗಿ ಆಗೋದಿಲ್ಲ ಅಂತೇಳಿ. ತುಂಬ ದೊಡ್ಡ ದೊಡ್ಡದಾಗಿರುವಂಥ ಕಾಯಿ ಆಗ್ತದೆ. ಇದರಲ್ಲಿ ತುಂಬ ರೀತಿಯ ವೆರೈಟಿಯ ಬಾಳೆಗಳನ್ನೆಲ್ಲ ಇವರು ಹಾಕಿದ್ದಾರೆ. ಅದರಲ್ಲಿ ನಿಮಗೆ ಹತ್ರದಿಂದ ತೋರಿಸ್ತೇನೆ ನೋಡಿ. ಇನ್ನೊಂದು ಗೊನೆ ಹೇಗಾಗಿದೆ ನೋಡಿ. ಒಂದು ಗೊನೆ ಸುಮಾರು 40 kg ಇರ್ಬೋದು ನೋಡಿ. ದಪ್ಪ ದಪ್ಪ ಆಗಿದೆ, ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದಪ್ಪ ಆಗಿರುವಂಥ ಗೊನೆ ಇದು. ಇದಕ್ಕೆ ನಿಮಗೆ ಗೊತ್ತಿತ್ತ ಇದಕ್ಕಿಂತ ಮೊದಲು, ಅಥವಾ ನಿಮ್ಗೆ ಗೊತ್ತಿಲ್ವಾ, ಇಲ್ಲ ಅದು ನೋಡಿದ್ದೀರಾ? ಒಂದು ಕಮೆಂಟ್ ಮಾಡಿ ನೋಡಿ ಇನ್ನೊಂದು ಗುಣ ಹೇಗಿದೆ ಅಂತೇಳಿ. ಭಾರಿ ಏನು ಹೈಟ್ ಹೋಗ್ತದೆ ಅಂತ ಹೇಳಕ್ ಬರಲ್ಲ, ಆದರೆ ಗೊನೆ ತುಂಬ ನೋಡಲಿಕ್ಕೆ ಆಕರ್ಷಣೀಯವಾಗಿದೆ. ಮತ್ತು ಇದು ತುಂಬ ರೇರ್ ಆಗಿರುವಂಥ ಬಾಳೆ. ಇದರ ಗೆಡ್ಡೆಗೆ 1,000 ರೂಪಾಯಿಗಿಂತ ಹೆಚ್ಚಿದಿದ್ರ ರೇಟು. ನಿಮಗೆ ಬೇಕಾದರೆ ಇವರ ನಂಬರ್ ಹಾಕಿರ್ತೇನೆ ರೈತರದ್ದು, ಕಾಂಟ್ಯಾಕ್ಟ್ ಮಾಡಿಕೊಳ್ಬೋದು ನೀವೇ. ನೋಡಿ, ಪೂಪುಲು ಬಾಳೆ ಅಂತ ಹೇಳುವಂಥದ್ದು ಇದಕ್ಕೆ. ನೋಡಿ, ಇದು ಕಾವೇರಿ ಬಾಳೆ ಅಂತೇಳಿ. ಹೆಚ್ಚು ಎತ್ತರಕ್ಕೆ ಬರೋದಿಲ್ಲ ಇದು, ನೀವು ಕಾಣಬಹುದು. ಸಣ್ಣದರಲ್ಲಿ ಆಗಲಿಕ್ಕೆ ಪ್ರಾರಂಭ ಆಗಿದೆ. ಇದು ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಒಂದೊಂದು ಬಾಳೆಯನ್ನು ಒಂದೊಂದು ಡಿಶ್ಗಳನ್ನು ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ. ಕೆಲವು ತಿನ್ನಲಿಕ್ಕೆ ಖುಷಿ ಆದರೆ, ಕೆಲವು ಚಿಪ್ಸಿಗೆ ಚೆನ್ನಾಗಾಗುತ್ತೆ, ಇನ್ನು ಕೆಲವು ಸಾಂಬಾರಿಗೆ ಚೆನ್ನಾಗಾಗುತ್ತೆ. ಹೇಗೆ ಬೆಳೆದಿದೆ ನೋಡಿ, ಸುತ್ತಮುತ್ತ ತುಂಬ ಗಿಡಗಳು ಕೂಡ ಬಂದಿದೆ. ಇನ್ನಿದು ಬೆಳಿಬೇಕಷ್ಟೇ. ಇದು ಸಣ್ಣದಾಗಿರುವಂಥ ಒಂದು ಗೊನೆ ನೋಡಿ. ಇದಕ್ಕೆ ಕರ್ಪೂರವಳ್ಳಿ ಅಂತೇಳಿ ಹೆಸರು ಇದಕ್ಕೆ. ತುಂಬ ದೊಡ್ಡ ಗೊನೆ, ಸಣ್ಣದಾಗಿದೆ. ಅಂದರೆ ಇದು ಹೆಚ್ಚು ಟೈಮ್ ಆಗಲಿಲ್ಲ. ಆದರೆ ಇದು ತುಂಬ ಬುಡ ದಪ್ಪ ಇದೆ. ಎಷ್ಟು ದಪ್ಪ ಇದೆ ನೋಡಿ, ಹೈಟ್ ಭಾರಿ ಕಡಿಮೆ. ಅದೇ ತುಂಬ ತೋರ ತೋರಾಗಿದೆ, ಒಂದು ತೆಂಗಿನ ಬುಡದ ರೀತಿಯಲ್ಲಿ ಇರ್ತದೆ. ವೆರಿಗೇಟೆಡ್ ಬಾಳೆ ಅಂತೇಳಿ. ಇದು ಯಾವುದೇ ಎಲೆಗೆ ರೋಗ ಬಂದು ಈ ರೀತಿ ಕಲರ್ ಆಗಿರುವಂಥದ್ದಲ್ಲ. ನೋಡಿ, ಬಿಳಿ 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 ಬಿಳಿ. ಕೇವಲ ಬಾಳೆ ಮಾತ್ರ ಅಲ್ಲಿ ತೋರಿಸೋದು. ಕಳೆದ ಒಂದು ತಿಂಗಳ ಹಿಂದೆ ಇವರ ಮನೆಯಲ್ಲಿ ಒಂದು ಗೊನೆ ಆಗಿತ್ತು, ಅದರ ಫೋಟೋ ನೋಡಿ ಹೇಗಿದೆ ಅಂತೇಳಿ. ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಸ್ವಲ್ಪ ಹುಳಿ ಹೆಚ್ಚಾಗಿರ್ತದೆ, ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗಿರ್ತದೆ. ನೋಡಿದ್ರು ನೇಂದ್ರ ಬಾಳೆ ರೀತಿಯ ಒಂದು ಕೆಟಗರಿ ಜಾಂಜಿ ಬಾಳೆ ಅಂತೇಳಿ. ತುಂಬ ದೊಡ್ಡ ದೊಡ್ಡದಾಗಿರುವಂಥ ಕಾಯಿ. ಆದರೆ ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಹೂವು ಬಿಡ್ತದಲ್ಲ, ಹೂವು ಬಿಟ್ಟು ಕೊನೆಯಲ್ಲಿ ಹೂವು ನಿಲ್ಲುವುದಿಲ್ಲ, ಹೂವು ಇಲ್ಲದಾಗೆ ಆಗ್ತದೆ. ಒಂದು ಗೊನೆಯಲ್ಲಿ 2ರಿಂದ 3 ಪಾಡ ಮಾತ್ರ ಆಗುವಂಥದ್ದು. ತುಂಬ ದೊಡ್ಡ ದೊಡ್ಡದಾಗಿದೆ, ಒಂದೊಂದು ಅಡಿ ಅಷ್ಟಿದೆ ಒಂದೊಂದು ಕಾಯಿಗಳು. ಇದಕ್ಕೆ ಜಾಂಜಿ ಬಾಳೆ ಅಂತೇಳಿ ಹೆಸರು. ನೋಡಿ, ಇದು ಕೃಷ್ಣ ಬಾಳೆ ಅಂತೇಳಿ. ಇದು ಬೆಳೀತಾ ಬೆಳೀತಾ ಹೋಗಬೇಕಾದ್ರೆ ಕಪ್ಪು ಕಪ್ಪು ಆಗಿಕೊಂಡು ಬರ್ತದೆ. ನೋಡಿ, ಇದರ ಒಳಗಡೆ ಹೇಗೆ ಕಪ್ಪಾಗಿದೆ, ಹಾಗೆ ಈ ಲೇಯರ್ ಕೂಡ ಕಪ್ಪು ಕಪ್ಪಾಗ್ತದೆ. ಬಾಳೆಗಳಲ್ಲಿ ತುಂಬ ಬಗೆಯ ಬಾಳೆಗಳಿರ್ತದೆ. ಅಂತ ಕೆಲವು ಬಾಳೆಗಳನ್ನು ನನಗೆ ಪ್ರಭುಗಳು ತೋರಿಸಿದರು. ನಮ್ಮದು ಕಾನ್ಸೆಪ್ಟ್ ಇರುವಂಥದ್ದು ಕೈ ತೋಟದ ಬಗ್ಗೆ, ಮನೆಗೆ ಬೇಕಾಗಿರೋ ತರಕಾರಿ ಮನೆಯಲ್ಲೇ ಉಪಯೋಗ ಮಾಡಬೇಕು ಅಂತೇಳಿ. ಪ್ರತಿ ತೋಟದ ಮಧ್ಯದಲ್ಲಿ ಕೂಡ ಒಂದೊಂದು ಬಸಳೆಯ ದೊಂಪವನ್ನು ಇಲ್ಲಿ ಹಾಕಿದ್ದಾರೆ. ತುಂಬ ಗಟ್ಟಿಯಾಗಿರುವಂಥ ದೊಂಪ ಇದು. ಅಡಿಕೆಯ ದಿಂಡಿನೊಟ್ಟಿಗೆ ಒಂದು ದೊಡ್ಡದಾಗಿರುವಂಥ ದೊಂಪ. ಅದಕ್ಕೆ ಒಂದೇ ಬಸಳೆಯನ್ನು ಬಿಟ್ಟಿದ್ದಾರೆ. ಎಷ್ಟು ದಪ್ಪ ಆಗಿದೆ ನೀವು ಕಾಣಬಹುದು. ಒಂದು ಬಸಳೆಯಿಂದ ಒಂದು ದೊಂಪವನ್ನು ಕೂಡ ಇಲ್ಲಿ ರೆಡಿ ಮಾಡಿದ್ದಾರೆ. ಆದರೆ ಕೆಂಪಾಗುವುದು ಇದು ಹಣ್ಣಾದಾಗ ಮಾತ್ರ. ಇದು ಸಣ್ಣದಿರಬೇಕಾದ್ರೆ ನೇರಳೆ ಕಲರ್ ಇರ್ತದೆ, ಆದರೆ ಎಲ್ಲ ಕೆಂಪಾಗಿದೆ. ಹಾಗೆ ನೇರಳೆ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಇದರ ಸಣ್ಣದೊಂದು ನೀನೇ ನೋಡಿ, ಅದರಲ್ಲಿ ನೇರಳಿದೆ ನೋಡಿ. ಈ ನೇರಳೆ ಈ ಕಲರ್ ಬರ್ತದೆ. ಆದರೆ ಕೆಂಪಾಗುವುದು ಇದು ಹಣ್ಣಾದಾಗ ಮಾತ್ರ. ಇದು ಸಣ್ಣದಿರಬೇಕಾದ್ರೆ ನೇರಳೆ ಕಲರ್ ಇರ್ತದೆ, ಆದರೆ ಎಲ್ಲ ಕೆಂಪಾಗಿದೆ. ಹಾಗೆ ನೇರಳೆ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಇದರ ಸಣ್ಣದೊಂದು ನೀನೇ ನೋಡಿ, ಅದರಲ್ಲಿ ನೇರಳಿದೆ ನೋಡಿ. ಈ ನೇರಳೆ ಈ ಕಲರ್ ಬರ್ತದೆ. ಆದರೆ ಇದು ಹಣ್ಣಾದಾಗ ಈ ರೀತಿ ಬರ್ತದೆ. ಖಾರ ಭಯಂಕರ ಇದೆ ಅಲ್ಲ, ಭಾರಿ ಜೋರು. ತುಂಬ ಖಾರ ಇದೆ ಅಂತೆ. ಯಾರಿಗೆ ನಿಮಗೆ ಖಾರ ಇಷ್ಟ, ಇಂಥ ಮೆಣಸುಗಳೆಲ್ಲಾದರೂ ನಿಮಗೆ ಸಿಕ್ಕಿದ್ರೆ ಆನ್ಲೈನಲ್ಲಿ, ಅಲ್ಲಿ ಇಲ್ಲಿ ಯಾವುದೋ ನರ್ಸರಿಗಳಲ್ಲಿ ನೀವು ಅದನ್ನು ಮನೆಗೆ ತಗೊಂಡು ಬಂದು ಹಾಕ್ಬೋದು. ನೋಡಿ, ಇದು ಬಳ್ಳಿ ಬದನೆ ಅಂತೇಳಿ ಬೀನ್ಸ್ ಟೈಪಲ್ಲಿ ಆಗುತ್ತೆ. ಬಳ್ಳಿ ಬದನೆ ಅಂತ ಹೇಳ್ತಾರಂತೆ ಇದಕ್ಕೆ. ನೋಡಿ, ನಿಮ್ಮಲ್ಲಿ ಏನು ಹೇಳ್ತಾರೆ ಇದಕ್ಕೆ? ಇದಕ್ಕೇನೋ ಒಂದು ಹೆಸರು ಕೇಳಿದ್ದೆ ನಾನು, ನನಗೆ ಗೊತ್ತಾಗ್ತಿಲ್ಲ. ಸಾಂಬಾರ್ಗೆ ಚೆನ್ನಾಗಿ ಆಗ್ತದೆ ಅಂತ ಹೇಳಿದರು. ಮನೆಗೆ ಬೇಕಾದನ್ನು ಮನೆಗೆ ಉಪಯೋಗ ಮಾಡಬೇಕು ಅನ್ನೋಂಥ ಕಾನ್ಸೆಪ್ಟ್ ಇದೆಯಲ್ಲ, ಅದಕ್ಕೊಂದು ಬೆಲೆ ಬರ್ತದೆ. ಹೇಗಿದೆ ನೋಡಿ, ಸಣ್ಣ ಸಣ್ಣದಾಗಿ ಬಿಳಿ ಬಿಳಿ ಆಗಿರುವಂಥ ಬದನೆ. ಅದೇ ರೀತಿಯಲ್ಲಿ ಸಣ್ಣದಾಗಿ ಕೆಂಪಾಗಿರುವಂಥ ಬದನೆ, ಪಿಂಕ್. ನೋಡಿ, ಇದರ ಮನೆ ಇರುವಂಥದ್ದು. ಅಲ್ಲೊಂದು ಸಣ್ಣ ಜಾಗ ಇದೆ. ಆ ಸಣ್ಣ ಜಾಗದಲ್ಲೂ ಕೂಡ ಅದನ್ನು ಖಾಲಿ ಬಿಡಲಿಲ್ಲ, ಅಲ್ಲಿಯೂ ಕೈ ತೋಟ ಮಾಡಿದ್ದಾರೆ. ಬಿಳಿ ಬದನೆ, ಗೊಂಚಲು ಗೊಂಚಲು ಬಿಳಿ ಬದನೆ. ಹಾಗೆ ತುಂಬ ಸಣ್ಣದಿರುವಂಥದ್ದು. ನಾನು ಮೊನ್ನೆ ದೊಡ್ಡ ಬಿಳಿ ಬದನೆ ಬಗ್ಗೆ ನಿಮಗೆ ತೋರಿಸಿದೆ. ನೋಡಿ, ಇದು ಆಲ್ ಸೀಸನ್ ಸ್ವೀಟ್ ಅಂಬಡೆ. ಇಂಥ ಒಂದು ಅಂಬಟೆದ್ದು ಇದ್ರೆ ಸಾಕು, ಉಪ್ಪಿನಕಾಯಿಗೆ, ಸಾಂಬಾರಿಗೆ, ಹುಳಿಗೆ ಎಲ್ಲದಕ್ಕೂ ಇದು ಉಪಯೋಗ ಆಗ್ತದೆ. ರೈತರು ಅಂತ ಹೇಳಿದ್ರೆ ಈ ರೀತಿ ಎಲ್ಲ ಇರಬೇಕಾಗತ್ತೆ. ನೋಡಿ, ಇಲ್ಲಿಯೂ ಕೂಡ ಒಂದು ವಿಶೇಷ ನೋಡಿ, ರೂಟ್ ಬಾಲ್ ಕಟ್ಟಿದ್ದಾರೆ ಒಂದು ಅದರದ್ದು ಗಿಡ ಮಾಡಲಿಕ್ಕೆ. ಅದ್ರ ರೂಟ್ ಬಾಲ್ಗಳು ಬೇಕಾದರೂ ಕೂಡ ನಮ್ಮ ಹತ್ರ ಸಿಗ್ತದೆ ನಿಮಗೆ. ನೋಡಿ, ಇದೊಂದು ವೆರೈಟಿಯ ಜೀರಿಗೆ ಮೆಣಸು. ಒಂದು ಪರ್ದನಾಗ ಕೆಂಪಾಪುಂಡ, ಹಾಂ, ಹಣ್ಣಾಗುವಾಗ ಕೆಂಪಾಗ್ತದಂತೆ. ನಿಮ್ಮ ಕಡೆ ಇರ್ಬೋದು. ಇದರೆಲ್ಲ ಬೀಜಗಳು ಸಿಗುವುದಿಲ್ಲ ಜೀರಿಗೆ ಮೆಣಸಿದೆಲ್ಲ. ನೋಡಿ, ಮಕ್ಕಳ ಕುಂದನ್ ಅಂತೇಳಿ 1 ಅಡಿ ಉದ್ದ ಬರುವಂಥ ಪೈನಾಪಲ್ನ ಗಿಡ. ನಾನು ಮೊನ್ನೆ ತೋರಿಸಿದ್ದು ನಮ್ಮ ಲೋಕಲ್ ವೆರೈಟಿಗಳು. ಇದೆಲ್ಲ ಕೇರಳದಲ್ಲಿ ಹೆಚ್ಚು ಉಪಯೋಗ ಮಾಡ್ತಾರೆ. ಮಡ ಆಗಲ್ಲ ಅದು. ಇದನ್ನು ಕಂಬ ಎಲ್ಲ ಹಾಕಿ ತುಂಬ ಗಟ್ಟಿಮುಟ್ಟಾಗಿ ಬಲೆಗಳನ್ನು ಹಾಕಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ಇದನ್ನು ದೊಡ್ಡ ಮರಕ್ಕೆ ಬಿಟ್ಟಿರೋದು ಹೋಗ್ತದೆ, ಆದರೆ ಇದಕ್ಕೆ ಪರಾಗಸ್ಪರ್ಶ ಮಾಡ್ಲಿಕ್ಕೆ ಇರ್ತದೆ ಗಂಡು ಮತ್ತು ಹೆಣ್ಣಿಗೆ. ನೋಡಿ, ಇದು ಹೆಣ್ಣು. ಪ್ರತಿನಿತ್ಯ ಪರಾಗಸ್ಪರ್ಶ ಮಾಡೋದ್ರಿಂದಾಗಿ ನಮಗೆ ಕೈಗೆ ಎಟಕುವಂಥ ಜಾಗದಲ್ಲಿ ಇದು ಇರಬೇಕಾಗತ್ತೆ. ಇಲ್ಲದಿದ್ರೆ ಇದು ಸಮಸ್ಯೆ ಆಗುತ್ತೆ ಇದನ್ನು ಪರಾಗಸ್ಪರ್ಶ ಮಾಡಲಿಕ್ಕೆ. ತುಂಬ ಚೆನ್ನಾಗಿ ಬೆಳೆದಿದೆ, ಆಗ್ತದೆ ನೋಡಿ, ಎಲ್ಲ ಕಡೆಯಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಪರಾಗಸ್ಪರ್ಶ ಮಾಡಿ ಮಾಡಿ ಗಿಡಗಳನ್ನು ರೆಡಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಎರಡು ಬದಿಯಲ್ಲೂ ಇದೆ ನೋಡಿ, ಎರಡು ಬದಿಯಲ್ಲೂ ಹೂವಾಗಿದೆ. ದೊಡ್ಡ ಮಾರ್ಕೆಟ್ ಇದೆ ಇದಕ್ಕೆ, ಒಳ್ಳೆ ರೇಟು ಕೂಡ ಇದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗದಲ್ಲೂ ಕೂಡ ಇದನ್ನು ಮಾಡಬಹುದು. ಹೆಲ್ತಿಗೆ ತುಂಬ ಒಳ್ಳೆಯದು, ಸಾಂಬಾರಿಗೆ ತುಂಬ ಒಳ್ಳೆಯದು. ಸಾವಯವ ರೀತಿಯಲ್ಲಿ ಇದನ್ನೆಲ್ಲವನ್ನು ಕೂಡ ಬೆಳೆಸ್ತಿದ್ದಾರೆ.
ನೋಡಿ, ಇದು ಗಂಡು ವೆರೈಟಿಯ ಹೂವು. ಇದರ ಹಿಂದ್ಗಡೆಗೆ ಯಾವುದೇ ಕಾಯಿಗಳಿರುವುದಿಲ್ಲ. ಆದರೆ ಹೆಣ್ಣು ವೆರೈಟಿಯಲ್ಲಿ ಅಲ್ಲಿ ಕಾಯಿ ಇರ್ತದೆ. ಅದನ್ನು ಸ್ವಲ್ಪ ಹಾಕೊಂಡಿದೆ, ಯಾಕಂದ್ರೆ ಅದು ಪ್ರತಿನಿತ್ಯ ಬೇಕಾಗ್ತದೆ. ನೋಡಿ, ಇದು ಆ ಬಿಳಿಯ ಹೂವನ್ನು ನೀವು ನೋಡಿದ್ರಿ. ಇದು ನಿಜವಾದ ಮಾಡ ಆಗಲ್ಲ. ಅಂದರೆ ಕಾಡು ಕಂಚಲ ಅಂತ ಹೇಳಿದ್ರೆ ಕಾಡಲ್ಲಿ ಒರಿಜಿನಲ್ ಆಗಿರುವಂಥದ್ದು. ಇದಕ್ಕೆ ಯಾವುದೇ ಪರಾಗಸ್ಪರ್ಶದ ಅವಶ್ಯಕತೆ ಇರುವುದಿಲ್ಲ. ಅದರಲ್ಲೇ ಗಂಡು ಹೆಣ್ಣು ಎರಡು ಕೂಡ ಅದರಲ್ಲೇ ಆಗ್ತದೆ. ಅದರಲ್ಲೇ ಪರಾಗಸ್ಪರ್ಶ ಮಾಡುವಂಥದ್ದು. ಅದಕ್ಕೆ ಕತ್ತಿ ಮುಟ್ಟಿದ್ರೆ ಸತ್ತೋಗ್ತದೆ ಅಂತ ಹೇಳ್ತಾರೆ. ಆ ರೀತಿಯ ಒಂದು ಗಿಡವನ್ನು ತಂದು ಇಲ್ಲಿ ಹಾಕಿದ್ದಾರೆ. ಇದು ಒರಿಜಿನಲ್ ಕಾಡಲ್ಲಿರುವಂಥದ್ದು. ವರ್ಷದಲ್ಲಿ ಒಂದು ಸಲ ಮಾತ್ರ ಆಗುವಂಥದ್ದು. ಆದರೆ ನಾನು ಆಗ ತೋರಿಸಿದ ನಮ್ಮ ವಿಜ್ಞಾನಿಗಳು ರೆಡಿ ಮಾಡಿದಂಥ ಅಸ್ಸಾಂ ವೆರೈಟಿಯ ಮಾಡ ಆಗಲ್ಲ ವರ್ಷದಲ್ಲಿ ಎಲ್ಲ ಟೈಮಲ್ಲಿ ಆಗ್ತದೆ. ನೋಡಿ, ಇದು ಚಲ್ಲಿ ಪಚ್ಚುಡಿದ್ದು ಸೇವಿದೆ. ಇದು ಕೆರೆಯುವುದಿಲ್ಲ. ಆ ರೀತಿಯ ವೆರೈಟಿಯ ಕೆಸು ಇದು. ನಮ್ಮಲ್ಲಿ ಕೆಸು ಅಂತ ಹೇಳ್ತಾರೆ. ನೋಡಿ, ಇದು ನಮ್ಮ ತುಳುನಾಡಿನ ಒರಿಜಿನಲ್ ಕರಿಯ ಸೇವೆ ಇದು. ಈ ಟೈಮಲ್ಲಿ ತುಂಬ ಒಳ್ಳೆಯದು. ಮಳೆಗಾಲದಲ್ಲೆಲ್ಲ ನಮ್ಮ ಇಮ್ಯುನಿಟಿ ಅವರ ಬಿಲ್ಡ್ ಎಲ್ಲ ಆಗಲಿಕ್ಕೆ ಅದು ಉಪಯೋಗ ಆಗುತ್ತೆ. ಆ ರೀತಿಯ ಕೆಸುವಿನ ಗಿಡವನ್ನು ಕೂಡ ತುಂಬ ಚೆನ್ನಾಗಿ ಹಾಕಿದ್ದಾರೆ ಇಲ್ಲಿ. ಪಡವಲಕಾಯಿ ಹಾಕಿದ್ದಾರೆ ಚಪ್ಪರದಲ್ಲಿ. ಅದರ ಜೊತೆಗೆ ಒಂದು ಇದನ್ನು ನೀವು ನೋಡ್ಬೋದು, ಬೇರೆ ಬೇರೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ ಇದು ಯಾವುದು ಅಂತೇಳಿ. ಇದು ಬಳ್ಳಿ ಬಟಾಟೆಯ ಗಿಡ ಇದು. ತುಂಬ ಬಳ್ಳಿ ಬಟಾಟೆಗಳು ಕೂಡ ಆಗ್ತದೆ ಇದರಲ್ಲಿ. ಈ ಬಾಳೆ ನೀವೆಲ್ಲಾದ್ರೂ ನೋಡಿದ್ದೀರಾ? ಇದಕ್ಕೆ ಕಲ್ಲು ಬಾಳೆ ಅಂತ ಹೇಳೋದು. ತುಂಬ ದೊಡ್ಡದಾಗಿ ಬೆಳೀತದೆ. ಕಿಡ್ನಿ ಸ್ಟೋನ್ಗೆಲ್ಲ ಇದರದ್ದು ಮೆಡಿಸಿನ್ಗಳನ್ನು ಮಾಡ್ತಾರೆ. ಇದರಲ್ಲಿ ಬೇರೆ ಬೇರೆ ವೆರೈಟಿಗಳಿದೆ. ಇದರಲ್ಲಿ ಒಂದು ದೊಡ್ಡ ವೆರೈಟಿಯ ಗಿಡ ಇದು. ಅದರೊಟ್ಟಿಗೆ ಕುಬ್ಜವಾಗಿರುವಂಥ ಅಡಿಕೆ ಇದೆ. ಇದರ ಅಡಿಕೆ ಕೊಯ್ಲಾಗಿದೆ. ಅದರೊಟ್ಟಿಗೆ ಈ ಸಲದ್ದು ಹಿಂಗಾರ ಇದೆ. ನೋಡಿ, ಎಷ್ಟು ಸಣ್ಣದರಲ್ಲಿ ಅಡಿಕೆ ಆಗ್ತದೆ ನೋಡಿ. ಇದು ವಿಟ್ಲ CPCR ಅಲ್ಲಿ ಹೆಚ್ಚು ಪ್ರಯೋಗ ಮಾಡಿರುವಂಥದ್ದು. ನಾನಾಗ ತೋರಿಸಿದಂಥ ಮಾಡಾಗಲ್ಲ, ಅದರಲ್ಲಿ ಒಂದು ಸ್ಪೆಷಲ್ ವೆರೈಟಿ ಇದು. ಇದು ಕೋಲ್ಕತ್ತಾದಿಂದ ತಂದಿದ್ದು ಅಂತ ಹೇಳಿದರು. ಒಂದು ವಿಶೇಷ ವೆರೈಟಿ ಅಂತ ಹೇಳಿದರು. ನೋಡುವ, ಮುಂದಿನ ದಿನಗಳಲ್ಲಿ ನಿಮಗೆ ಇದರಲ್ಲಿ ಹೆಚ್ಚೆಚ್ಚಾದಾಗ ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನಾನು ತೋರಿಸಿದಂಥ ಎಲ್ಲ ಕೃಷಿಯ ರೂವಾರಿಗಳು ಶ್ರೀಪತಿ ಪ್ರಭು ಅವರು ಮತ್ತೆ ವಸಂತ ಪ್ರಭು ಅವರು ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಆರಾಮ.
ಒಂದು ಕೃಷಿ ಮಾಡ್ತಿದ್ದೀರಿ ಊರಲ್ಲಿ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ? ಹೇಗೆ ನಿಮ್ದು ಕೃಷಿ ಹಿನ್ನೆಲೆ?
ಹಿನ್ನೆಲೆ ಅಂತ ಹೇಳಿದ್ರೆ ತಂದೆಯವರ ಕಾಲದಿಂದಲೇ ಮಾಡ್ತಾ ಇದ್ದೇವೆ. ಈಗೆಲ್ಲ ಇಲ್ಲಿಂದಲೇ ಸಾವಯವ, ಫುಲ್ಲು ಸಾವಯವ ಕೃಷಿಯಲ್ಲಿ ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀರಿ. ಈ ಗಿಡಗಳನ್ನು ಕಲೆಕ್ಟ್ ಮಾಡೋದು ದೊಡ್ಡ ವಿಷಯ ಅಂತ. ಇಲ್ಲಿ ಸುಮಾರು ವೆರೈಟಿ ಬಾಳೆಗಳು, ವೈವಿಧ್ಯಮಯ ಕೃಷಿಯನ್ನು ಮಾಡ್ತೀರಿ. ಅದರಲ್ಲಿ ಹೇಗೆ ನೀವು ಕಲೆಕ್ಟ್ ಮಾಡುವಂಥದ್ದು?
ಕಲೆಕ್ಟ್ ಮಾಡುವಂತ ಹೇಳಿದ್ರೆ ನಮಗೆ ಕೃಷಿಯಲ್ಲಿ ಒಂದು ಆಸಕ್ತಿ ಉಂಟು. ಆಸಕ್ತಿ ಇದ್ದ ಕಾರಣ ಅದನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ.
ನೀವು ನರ್ಸರಿಗೆಲ್ಲ ಹೋಗ್ತೀರಾ?
ಕೆಲವು ನರ್ಸರಿಗಳಿಗೆ ಭೇಟಿ ಕೊಡ್ತೇವೆ.
ಹಾ.
ಯೂಟ್ಯೂಬ್ ಅಲ್ಲಿ ಎಲ್ಲ ನರ್ಸರಿ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಅದನ್ನು ನೋಡಿಕೊಂಡು ಹೋಗ್ತಾ ಇದ್ದೇವೆ.
ಹಾ. ಹಾ.
ಅದಕ್ಕೆ ಭೇಟಿ ಕೊಡ್ಲಿಕ್ಕೆ ಭೇಟಿ ಕೊಡ್ಲಿಕ್ಕೆ ಹೋಗುವಾಗ ಅಲ್ಲಿ ಹೊಸ ವೆರೈಟಿಗಳೆಂತ ಉಂಟು, ಆ ವೆರೈಟಿಗಳನ್ನು ನಾವು ಆಯ್ಕೆ ಮಾಡಿ ತರುವಂತದ್ದು.
ಹಾ. ಹಾ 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 ಹಾ.
ನಮ್ಮಲ್ಲಿ ಯಾವುದಿಲ್ಲ ಅದನ್ನು ನಮಗೆ ಬೆಳಿಬೇಕೆಂದು ಆಸೆ ಇರ್ತದೆ ನಮಗೆ, ಅದನ್ನು ಬೆಳೆಸುವ ಅಂತ ಹೇಳಿ ಬೆಳೆಸುವ ಅಂತ ಹೇಳಿ ಆಸೆ ಇರ್ತದೆ.
ಅಲ್ಲ, ಬೆಳೆಸುವ ಅಂತ ಹೇಳಿ. ಎಷ್ಟು ಪೂಪುಲ್ ಗಿಡಗಳನ್ನು ಯಾರಾದ್ರೂ ಬೆಳೆಸಿದಾರಾ ಆ ಬಾಳೆಹಣ್ಣು, ದಪ್ಪ ಬಾಳೆ?
ನಮಗೆ ಈ ಊರಿನಲ್ಲಿ ಎಲ್ಲಿ ನಾನು ಅದನ್ನು ಹೆಸರು ಕೇಳಿಲ್ಲ ಪೂಪುಲ್ ಬಾಳೆ ಅದು.
ಅಲ್ಲ,
ನಾವು ಬೇರೆ ಕಡೆಯಿಂದ ಅಂದ್ರೆ ಪಂಜ ನರ್ಸರಿಯಿಂದ ತಗೊಂಡು ಬಂದದ್ದು ನಾವು, ದಯಾಪ್ರಸಾದರ ನರ್ಸರಿಯಿಂದ ಅಲ್ಲಿ ತಗೊಂಡು ಬಂದದ್ದು.
ಹಾ. ಹಾ. ಅಲ್ಲಿ ಯಾವ್ದು ಬೇಕಾದ್ರೂ ಸಿಗ್ತದೆ.
ಅಲ್ಲಿ ಸಾಧಾರಣ ಒಂದು 70 ವೆರೈಟಿ ಬಾಳೆ ಉಂಟು ಅಲ್ಲಿ, ಅವರಲ್ಲಿ 70 ವೆರೈಟಿ ಉಂಟು ಬಾಳೆ.
ಹೌದಾ? ಹಾ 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 ಹಾ. ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಬೇಕಾದ್ರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರು ಕೊಡ್ತಾರೆ. ಅವರು ಕೊಡುವುದು ಮಾತ್ರ ಅಲ್ಲ, ಅದರ ಮಾಹಿತಿಯನ್ನು ಸಂಪೂರ್ಣವಾಗಿ ನಮಗೆ ಕೊಡ್ತಾರೆ ಮನೆಗೆ ಹೋದ್ರೆ.
ಹಾ ಹಾ. ಈಗ ಇಲ್ಲಿಗೆ ರೈತರು ಯಾರಾದ್ರೂ ಬಂದು ನೋಡ್ತಾರ ನಿಮ್ದು ಕೃಷಿಯನ್ನೆಲ್ಲ?
ರೈತರು ಹೀಗೆ ನೆಂಟರು ಹೀಗೆ ಬರ್ತಾರೆ ಅಷ್ಟೇ ನೋಡ್ಲಿಕ್ಕೆ.
ಯಾವ್ದಾದ್ರು ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ?
ಇಲ್ಲ ಇಲ್ಲ, ಸಂಘಟನೆಯಲ್ಲಿ ಯಾವ್ದು ನಾವು ಕೃಷಿಯಲ್ಲೇ ತೊಡಗಿಸಿಕೊಂಡು ಕೃಷಿ ಮಾತ್ರ.
ಕೃಷಿ ಮಾತ್ರ. ಹಾ, ಯಾವ್ದಾದ್ರು ಕೃಷಿಗೆ ನಿಮ್ಮನ್ನು ಗುರುತಿಸಿದಾರ?
ಗುರುತಿಸುವಂತ ಇದಕ್ಕೆ ಹೋಗ್ಲಿಲ್ಲ ನಾವು ಆ ವಿಷಯಕ್ಕೆ.
<laughs> ಅವ್ರು ಮಾಡ್ಬೇಕಾ ಕೆಲಸವನ್ನು? ಯಾಕಂದ್ರೆ ನಾನು ನೋಡಿದ ಪ್ರಕಾರ ನಂಗೆ ತುಂಬಾ ಖುಷಿ ಆಯ್ತು. ನಾನು ಇಷ್ಟು ವೆರೈಟಿಯ ಕೃಷಿ ಇದೆ ಅಂತ ಗೊತ್ತಿರ್ಲಿಲ್ಲ ನಂಗೆ. ಹಾಗೆ ನಂಗೆ ಒಂದು ಸಿಂಪಲ್ ಆಗಿ ನಮ್ಗೆ ಎಲ್ಲವನ್ನು ತೋರಿಸಿದ್ಕೆ ಅಲ್ಲ, ಒಂದು ಹವ್ಯಾಸವಾಗಿ.
ಅದೊಂದು ಹಾಬಿಯಾಗಿ ಬೆಳೆಸಿಕೊಳ್ಳುವಂತ ಅಷ್ಟೇ, ಮತ್ತೇನಿಲ್ಲ. ಹಾಬಿಯಾಗಿ ಒಂದು ಇರ್ತದೆ, ಹವ್ಯಾಸ ಇರ್ತದೆ.
ಹೌದು, ಒಂದು ವೆರೈಟಿಗಳಿದ್ರೆ ಒಂದು ಖುಷಿ ಇರ್ತದೆ ಬೆಳಿಗ್ಗೆ ಎದ್ದು ನೋಡ್ಲಿಕ್ಕೆ.
ವೆರೈಟಿಗಳು ಅದು ಒಂದು ನಮ್ಗೆ ವೆರೈಟಿಗಳು ಇರುವಾಗ ನೋಡ್ಲಿಕ್ಕೆ ಒಂದು ಖುಷಿ ಆಗ್ತದೆ, ಬೇರೆ ಬೇರೆ ವೆರೈಟಿ ನೆಟ್.
ಕರೆಕ್ಟ್ ಕರೆಕ್ಟ್. ಹೌದೌದು. ಧನ್ಯವಾದ ಸರ್, ನಮಗೆ ಒಂದು ಈ ರೀತಿ ಒಂದು ಮಾರ್ಗದರ್ಶನ ಮಾಡಿದ್ರಿ.